hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದೇವರು ತಾನು ಎಲ್ಲೆಡೆಯಲ್ಲಿ ಕಣ್ಣಿಗೆ ಕಾಣುವಂತೆ ಕಿವಿಗೆ ಕೇಳುವಂತೆ ಇರಲು ಸಾಧ್ಯವಾಗದಾದಾಗ ತಾಯಿಯನ್ನು ಸೃಷ್ಟಿಸಿದ. ತಾಯಿ ಎಂದರೆ ಅದು ದೇವರೇ ಹೌದು. ಕಾಣದ ದೇವರ ಕಾಣುವ ರೂಪ. ಮಾತೃದೇವೋಭವ ಎಂಬ ಮಾತು ಇದನ್ನೇ ಪುಷ್ಟೀಕರಿಸುವಂಥದ್ದು. ತಾಯಿ ಎಂಬುದು ದೇವರು. ಆದರೆ ಇದೇ ಮಾತನ್ನು ಗುರುವಿನ ಬಗ್ಗೆ ಕೂಡ ಹೇಳ್ತಾರೆ. ಗುರುರೇವ ಹರಿಸ್ಸಾಕ್ಷಾತ್ ಹರಿರೇವ ಗುರುಸ್ವಯಂ ಉಭಯೋರಂತರಂ ಕಿಂಚಿತ್ ನದ್ರಷ್ಟವ್ಯಂ ಮುಮುಕ್ಷುಭಿಃ. ಹರಿಯೇ ಗುರು, ಗುರುವೇ ಹರಿ. ಈ ಹರಿ ಗುರುಗಳ ನಡುವೆ ಯಾರೂ ಅಂತರವನ್ನು ನೋಡಬಾರದು. ಅದು ಬೇರೆ ಇದು ಬೇರೆ ಎಂಬುದಾಗಿ ಭಾವಿಸಬಾರದು. ಮುಕ್ತಿ ಬೇಕಾದರೆ ಮುಮುಕ್ಷುಭಿಃ, ಮುಕ್ತಿ ಬೇಕಾದರೆ ಹರಿ ಮತ್ತು ಗುರುವನ್ನು ಬೇರೆಯಾಗಿ ನೋಡಬೇಡ, ಒಂದೇ ಆಗಿ ನೋಡು ಎನ್ನುವಾಗ ಗುರುವಿನಲ್ಲಿ ಕೂಡ ದೇವರನ್ನು ಕಾಣು ಎಂಬುದಾಗಿ ನಮ್ಮ ಸಂಸ್ಕೃತಿ ಹೇಳಿತ್ತು. ಈ ಎರಡು ತತ್ವಗಳು, ಒಂದು ಗುರುತತ್ವ, ಒಂದು ಮಾತೃತತ್ವ. ಗುರುತತ್ವ ಅದು ಜ್ಞಾನಸ್ವರೂಪ, ಮಾತೃತತ್ವ ಅದು ವಾತ್ಸಲ್ಯ ಸ್ವರೂಪ. ಅದು ಈ ಜ್ಞಾನ ಮತ್ತು ವಾತ್ಸಲ್ಯಗಳು ಎರಡು ಬದುಕಿಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸಂಗತಿಗಳು. ಯಾವುದಿಲ್ಲದಿದ್ರೂ ಕೂಡ ಬದುಕು ಬರಡಾಗ್ತದೆ. ಜ್ಞಾನವಿಲ್ಲದಿದ್ದರೆ ಬದುಕು ಕತ್ತಲಾಗ್ತದೆ, ವಾತ್ಸಲ್ಯವಿಲ್ಲದೆ ಇದ್ದರೆ ಬದುಕು ಬರಡಾಗ್ತದೆ, ಬದುಕು ಸಪ್ಪೆ ಆಗ್ತದೆ, ಬದುಕು ನಿಸ್ಸಾರವಾಗ್ತದೆ. ಹಾಗಾಗಿ ಇದೆರಡೂ ಬೇಕು, ಎರಡೂ ಸೇರಿಡುವ ಹೊತ್ತು ಇದು.
ಗುರು ಸನ್ನಿಧಿಯಲ್ಲಿ ಮಾತೆಯರು, ಗುರು ಪ್ರೇರಿತರಾದ ಮಾತೆಯರು, ಗುರು ಸೇವೆ ಮಾಡುವ ಮಾತೆಯರು. ಈ ಗುರುತತ್ವ ಮಾತೃತತ್ವಗಳ ಒಂದು ಸಂಗಮವನ್ನು ನಾವಿಲ್ಲಿ ಕಾಣಬಹುದು. ಒಂದೊಂದೇ ಸಾಕು ಮನುಷ್ಯ ಉದ್ಧಾರವಾಗುವುದಕ್ಕೆ. ಈ ಕೇವಲ ತಾಯಿಯ ಸೇವೆ ಮಾಡಿ ಉದ್ಧಾರವಾದವರು ಎಷ್ಟು ಮಂದಿ ಇಲ್ಲ, ಕೇವಲ ಗುರು ಸೇವೆ ಮಾಡಿ ಉದ್ಧಾರವಾದವರು ಎಷ್ಟು ಮಂದಿ ಇಲ್ಲ. ಎರಡೂ ಸೇರಿದರೆ ಎಂಥ ಅದ್ಭುತ ಅದು. ಹಾಗಾಗಿ ಈ ಹೊತ್ತು ಅಂಥದ್ದು, ಮತ್ತು ಈ ಮಠ ಅಂಥದ್ದು, ನಮ್ಮ ಮಠ ಅಂಥದ್ದು. ಇಲ್ಲಿ ತಾಯಂದಿರಿಗೆ ಇಲ್ಲಿ ವಿಶೇಷವಾದ ಸ್ಥಾನ ಇದೆ, ವಿಶೇಷವಾದ ಪ್ರೀತಿ ಇದೆ, ಆದರ ಇದೆ. ತಾಯಂದಿರು ಕೂಡ ಹಾಗೆ. ಮಾತೃಶಕ್ತಿ ಇಲ್ಲಿ ಜಾಗೃತವಾಗಿದೆ. ಮಾತೃಶಕ್ತಿ ಇಲ್ಲಿ ಮೈಮರೆತಿಲ್ಲ, ಸುಪ್ತವಾಗಿಲ್ಲ, ಉಪೇಕ್ಷಿತವಾಗಿಲ್ಲ, ಅದರ ಬದಲಿಗೆ ಸಕ್ರಿಯವಾಗಿದೆ, ಜಾಗೃತವಾಗಿದೆ. ಅಂಥದ್ದೊಂದು ಸಂವಿಧಾನ ಇದು, ಅಂಥದ್ದೊಂದು ಸಂಸ್ಥೆ ಇದು. ಹಾಗಾಗಿ ನಮಗೆ ಈ ಎರಡರ ಒಂದು ಸಂಗಮನದ ವಿಷಯದಲ್ಲಿ ಬಹಳ ದೊಡ್ಡ ಸಂತೋಷ ಇದೆ. ನಾವು ಯಾವಾಗಿನಿಂದ ಮಠದಲ್ಲಿ ಮಾತೆಯರು ಜಾಗೃತರಾಗಿದ್ದನ್ನು ನೋಡಿದ್ದೇವೆಯೋ ಆಗಿನಿಂದ ಮಠದಲ್ಲಿ ಅನೇಕಾನೇಕ ಮಹತ್ ಕಾರ್ಯಗಳು ನಡೆದಿದ್ದನ್ನು ನೋಡಿದ್ದೇವೆ. ಮಾತ್ರವಲ್ಲ, ಎಷ್ಟೋ ಮಹತ್ ಕಾರ್ಯಗಳು ಮಾತೆಯರ ಕಡೆಯಿಂದ ನಡೆದಿರ್ತಕ್ಕಂಥದ್ದು, ಅಥವಾ ಮಾತೆಯರು ದೊಡ್ಡ ಸೇವೆಯನ್ನು ಆ ಒಂದು ಕಾರ್ಯದಲ್ಲಿ ಮಾಡಿರುವಂಥದ್ದು ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಹಾಗಾಗಿ ಇವತ್ತು ಮಾತೃಶಕ್ತಿಯನ್ನು ಉಪೇಕ್ಷೆ ಮಾಡುವಂತೆ ಇಲ್ಲ. ಮಠದ ವ್ಯವಸ್ಥೆ ಹೇಗಿದೆ ಅಂದರೆ ಯಾರು ಈ ಮಾತೃಶಾಖೆಯನ್ನು, ಮಾತೃ ಸಂ ಶಕ್ತಿಯನ್ನು ಕಡೆಗಣಿಸುವಂತೆ ಇಲ್ಲ. ಗೌ ಈ ಗೌರವ ಎನ್ನುವುದು ಇದು ನಿಮಗೆ ಭಿಕ್ಷೆಯಾಗಿ ಬಂದಿದ್ದಲ್ಲ. ಈ ಗೌರವ ನೀವು ಸಂಪಾದನೆ ಮಾಡಿರುವಂಥದ್ದು. ಸೇವೆ ಮಾಡಿ ಮಾಡಿ, ಮೇಲಿಂದ ಮೇಲೆ ಸೇವೆ ಮಾಡಿ, ಮೇಲೆ ಮೇಲಿನ ಸೇವೆಗಳನ್ನು ಮಾಡಿ ಈ ಗೌರವ ಗೌರವವನ್ನು ನೀವು ಸಂಪಾದನೆ ಮಾಡಿದ್ದೀರಿ. ಪಾಪ ಇರಲಿ ತಾಯಂದ್ರಿಗೆ ಅಂತ ಯಾರು ಕೊಟ್ಟಿರುವಂಥದ್ದಲ್ಲ ಅದು. ನಿಮ್ಮ ಶಕ್ತಿಯಿಂದ, ನಿಮ್ಮ ಸೇವೆಯಿಂದ, ನಿಮ್ಮ ತ್ಯಾಗದಿಂದ ಆರ್ಜಿತವಾಗಿರುವಂಥದ್ದು. ಹಾಗಾಗಿ ಅದನ್ನು ಮೊಟ್ಟ ಮೊದಲು ನಾವು ನೆನಪಿಸ್ಕೊಳ್ತೇವೆ. ಇವತ್ತು ಮಾತೃಶಾಖೆಯ ಶ್ರೀ ಭಿಕ್ಷೆ, ಭಿಕ್ಷೆಗೆ ಪ್ರಥಮಾಧಿಕಾರ ಯಾರಿಗಾದರೂ ಇದ್ದರೆ ಅದು ಮಾತೆಯರಿಗೆ ಇರತಕ್ಕಂಥದ್ದು. ಭವತಿ ಭಿಕ್ಷಾಂದೇಹಿ ಕೇಳಿಲ್ವಾ? ಭವತಿ ಅನ್ನೋದು ಸ್ತ್ರೀಲಿಂಗ, ಅದು ತಾಯಿಗೆ ಹೇಳುವಂಥದ್ದು. ನೀವು ಭವತಿ ಭಿಕ್ಷಾಂ ದೇಹಿ ಎಷ್ಟು ಸಾರಿ ಕೇಳಿದಿರಿ? ಭವಾನ್ ಭಿಕ್ಷಾಂ ದದಾತು ಎಷ್ಟು ಸಾರಿ ಕೇಳಿದಿರಿ? ಕೇಳಿಲ್ಲ. ನಿಮ್ಮದೇ ಅದು. ಭಿಕ್ಷೆ ಎನ್ನುವುದು ಅದು ನಿಮ್ಮದೇ ಅಧಿಕಾರ. ಒಂದು ವೇಳೆ ಈಗ ಮಹನೀಯರು ಭಿಕ್ಷೆಯನ್ನು ಮಾಡಿದ್ರು ಪಕ್ಕದಲ್ಲಿ ಮಾತೆ ಇದ್ದರೆ ಭಿಕ್ಷೆಗೆ ಅಧಿಕಾರ ಬರ್ತಕ್ಕಂಥದ್ದು, ಭಿಕ್ಷೆ ಕೊಡುವ ಹಕ್ಕು ಬರ್ತಕ್ಕಂಥದ್ದು. ಹಾಗಾಗಿ ಈ ಗೃಹಸ್ಥಾಶ್ರಮವನ್ನು ಕೂಡ ತಾಯಿ ಎಂಬುದಾಗಿ ಕರೀತಾರೆ. ಈ ಆಶ್ರಮವನ್ನೇ ತಾಯಿ ಎಂಬುದಾಗಿ ಕರೀತಾರೆ. ಯಾಕೆಂದ್ರೆ ಈ ಆಶ್ರಮದಲ್ಲಿ ಮಾತ್ರ ಭಿಕ್ಷೆ ಕೊಡ್ತಕ್ಕಂಥ ಅವಕಾಶ ಇದೆ. ಈ ಬ್ರಹ್ಮಚಾರಿ ಅವನು ಭಿಕ್ಷೆಯನ್ನು ಎತ್ತುವವನು, ಸನ್ಯಾಸಿ ಭಿಕ್ಷೆಯನ್ನು ಎತ್ತುವವನು, ವಾನಪ್ರಸ್ಥ ಅವನ ಮಟ್ಟಿಗೆ ಅವನು ಅಷ್ಟೇ ಹೊರತು ಅವನು ಭಿಕ್ಷೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥವನಲ್ಲ.
ಹಾಗಿದ್ದಾಗ ಭಿಕ್ಷೆ ಕೊಡುವ ಅವಕಾಶ ಯಾರಿಗೆ ಬಂತು ಅಂದರೆ ಗೃಹಸ್ಥನಿಗೆ. ಅಂದರೆ ಎಲ್ಲಿ ಗೃಹಿಣಿ ಇದ್ದಾಳೋ ಅಲ್ಲಿ ಮಾತ್ರ ಈ ಅವಕಾಶ ಇರ್ತಕ್ಕಂಥದ್ದು, ಅದರ ಹೊರತಾಗಿ ಈ ಅವಕಾಶ ಇಲ್ಲ. ಹಾಗಾಗಿ ಚಾತುರ್ಮಾಸ್ಯದಲ್ಲಿ ಎಷ್ಟು ಭಿಕ್ಷೆಗಳು ನೆರವೇರಿದ್ರು ಇದು ಭಿಕ್ಷೆ ಅಂದರೆ ಇದು ಅಂತ ಯಾವತ್ತು ಇವತ್ತಾಗಿರ್ತಕ್ಕಂಥದ್ದು, ತಾಯಂದಿರು ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ನಿಮಗೆ ಪೂರ್ಣಾಧಿಕಾರ, ನಿಮಗೆ ಪ್ರಥಮಾಧಿಕಾರ ಈ ವಿಷಯದಲ್ಲಿ ಇರ್ತಕ್ಕಂಥದ್ದು. ದೇವಿಕಾ ನಿರೂಪಣೆ ಮಾಡ್ತಾ ಇದ್ದು ಈ ಸಾರಿ ಒಳ್ಳೆಯ ಕಾಣಿಕೆಯನ್ನು ಮಾತೆಯರು ಸಮರ್ಪಣೆ ಮಾಡ್ತಾ ಇದ್ದಾರೆ. ಯಾವುದು ಈ ಗುರುಭಿಕ್ಷೆಯ ಸಂದರ್ಭದಲ್ಲಿ, ಇವತ್ತಿನ ಮಾತೃ ಸಮಾವೇಶದ ಸಂದರ್ಭದಲ್ಲಿ. ಮಾತೃ ಸಮಾವೇಶ ಮುಂದೆ ಉಂಟಂತೆ, ಇದು ಸುಮ್ಮನೆ ಹೀಗೆ ಒಂದು ಸೇವೆ ಮಾತ್ರ ಇದು ಅಂತ. ಇದು ಸೂರ್ಯೋದಯಕ್ಕಿಂತ ಮುಂಚೆ ಅರುಣೋದಯ ಇದ್ದ ಹಾಗೆ, ವೃಕ್ಷಕ್ಕಿಂತ ಮತ್ತೆ ಮುಂಚೆ ಬೀಜ ಇದ್ದ ಹಾಗೆ ಒಂದು ಸಣ್ಣಕ್ಕೆ ಒಂದು ಸುಮ್ಮನೆ ತೋರಿಸಿದ್ದಷ್ಟೇ, ಮುಂದೆ ಉಂಟಂತೆ ಮಾತೃ ಸಮಾವೇಶ. ಇವತ್ತು ಒಂದು ವಿಶೇಷ ಕಾಣಿಕೆಯನ್ನು ಒಂದು ನಿರೀಕ್ಷೆಗಿಂತ ಮಿಗಿಲಾದ ಮೊತ್ತ ಸಂಗ್ರಹ ಆಗಿದೆ ಎಂಬುದಾಗಿ ದೇವಿಕಾ ಹೇಳ್ತಾ ಇದ್ಲು. ಈ ಸಾರಿ ಮಾತ್ರ ಅಂತಲ್ಲ, ಯಾವ ಸಾರಿಯೂ ಹೀಗೆ ಆಗುತ್ತದು. ನೀವು ಖಾಲಿ ಕೈಯಲ್ಲಿ ಬಂದಿದ್ದು ಅಥವಾ ಅರೆಕೊರೆ ಆಗಿ ನೀವು ಬಂದಿದ್ದು ಅಂತ ಯಾವಾಗಲೂ ಇಲ್ಲ. ಯಾವಾಗಲೂ ಕೈ ತುಂಬ, ಯಾವಾಗಲೂ ನಿರೀಕ್ಷೆಗೆ ಮೀರಿಯೇ ನೀವು ಈ ರೀತಿಯ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ಸ್ಮೃತಿಯ ಮನುಸ್ಮೃತಿಯ ಮಾತಿದೆಯಲ್ಲ, ಸ್ತ್ರೀಯ ಶ್ರೀಯಶ್ಚ ಗೇಹೇಶು. ಒಂದು ಮನೆಯೊಳಗೆ ಸ್ತ್ರೀ ಅಂದರೆ ಶ್ರೀ ಅವಳು. ನಾವು ಹೇಳಿದ್ದಲ್ಲ, ಸ್ಮೃತಿಕಾರರು ಹೇಳಿದಂಥ ಮಾತಿದು ಅಂತ. ಒಂದು ಮನೆಯಲ್ಲಿ ಸ್ತ್ರೀ ಅಂದರೆ ಶ್ರೀ, ಸ್ತ್ರೀಯ ಶ್ರೀಯಶ್ಚ ಗೇಹೇಶು. ಸ್ತ್ರೀ ಮತ್ತು ಶ್ರೀ ಬೇರೆಯಲ್ಲ, ಎರಡು ಒಂದೇ ಎಂಬುದಾಗಿ ಸ್ಮೃತಿ ಯಾಕೆ ಹೇಳಿದೆ? ಅದೊಂದು ಮನೆಯ ವಿಷಯಕ್ಕೆ ಮಾತ್ರ ಅಲ್ಲ, ಮಠದ ವಿಷಯದಲ್ಲೂ ಕೂಡ ಸತ್ಯ. ಮಠದಲ್ಲಿ ಕೂಡ ಇವತ್ತು ಅನೇಕ ಸಂದರ್ಭಗಳಲ್ಲಿ ನೀವು ಶ್ರೀಯಾಗಿ ಮಹಾಲಕ್ಷ್ಮಿಯಾಗಿ ಪ್ರಕಟ ಆಗಿದ್ದೀರಿ. ನಾವು ಅಷ್ಟು ಒಳ್ಳೆಯ ಭಾವದಲ್ಲಿ ಒಳ್ಳೆಯ ಶಬ್ದದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಮಾತೆಯರು ಹೆಚ್ಚು ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ ಅಂದರೆ ಬರೀ ಆ ಮಾತು ಸಪ್ಪೆ ಆಯಿತು. ಮಾತೆಯರು ಮಹಾಲಕ್ಷ್ಮಿಯರಾಗಿದ್ದಾರೆ. ಮಹಾಲಕ್ಷ್ಮಿಯ ಪಾತ್ರವನ್ನು ಮಾತೆ ಮಾತೆಯರು ವಹಿಸಿದ್ದಾರೆ ಅಂದರೆ ಅದು ಸರಿ ಅಂತ. ಈ ಮಾತೆ ಎಂಬುದು ಮಹಾಲಕ್ಷ್ಮಿಯೂ ಹೌದು, ಮಾತೆ ಎಂಬುದು ಮಹಾಶಕ್ತಿಯೂ ಹೌದು. ನೋಡಿ, ಮಹಿಷಾಸುರನ ಸಂಹಾರ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ ಅಂತ. ಯಾವ ದೇವತೆಯಿಂದಲೂ ಮಹಿಷಾಸುರನ ಸಂಹಾರ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದಾಗ, ಜಗತ್ತಿನ ಮೇಲೆ ಮಹಿಷಾಸುರನ ದೌರ್ಜನ್ಯ ಮಿತಿ ಮೀರಿದಾಗ, ಎಲ್ಲ ದೇವತೆಗಳು ವಿಷ್ಣು ಶಂಕರರಲ್ಲಿ ಬಂದು ನಿವೇದನೆ ಮಾಡಿದಾಗ, ಶ್ರೀ ವಿಷ್ಣು ಮತ್ತು ಶ್ರೀ ಶಿವನಲ್ಲಿ ಬಂದು ಎಲ್ಲ ದೇವತೆಗಳು ನಿವೇದನೆ ಮಾಡಿದಾಗ, ಆ ಎಲ್ಲರ ಒಳಗಿನಿಂದ ಒಂದು ತೇಜಸ್ಸು ಹೊರಗೆ ಬಂತಂತೆ. ಬ್ರಹ್ಮನೊಳಗಿನಿಂದ, ವಿಷ್ಣುವಿನೊಳಗಿನಿಂದ, ಶಂಕರನೊಳಗಿನಿಂದ, ಇಂದ್ರನೊಳಗಿನಿಂದ, ಎಲ್ಲ ದೇವರ ಒಳಗಿನಿಂದ ತೇಜಸ್ಸು ಹೊರಗೆ ಬಂದು ಆ ಎಲ್ಲ ತೇಜಸ್ಸು ಒಂದೊಳಗೆ ಸೇರಿತಂತೆ. ಹೇಗಿರ್ಬೋದು?
ಭೂ ವ್ಯೋಮ ವ್ಯಾಪಿಯಾಗಿ ಭೂಮಿಯಿಂದ ಆಕಾಶದವರೆಗೆ ಆ ತೇಜಸ್ಸು ವ್ಯಾಪಿಸಿತು. ಅಷ್ಟು ದೊಡ್ಡ ತೇಜಸ್ಸಾಯಿತು ಅದು. ಅದು ನಾರಿ ರೂಪವನ್ನು ತಾಳಿತು, ಸ್ತ್ರೀ ರೂಪವನ್ನು ತಾಳಿತು. ಅದು ಅದನ್ನು ದೇವಜಾತ ದುರ್ಗಾ ಎಂಬುದಾಗಿ ಕರೆದರು. ಆಕೆ ತಾನೇ ಮಹಿಷಾಸುರನ ಸಂಹಾರ ಮಾಡಿದ್ದು. ಇದು ಏನು? ಇದು ಶಕ್ತಿ. ಲಕ್ಷ್ಮಿಯೂ ಹೌದು ಮತ್ತು ಶಕ್ತಿಯೂ ಹೌದು ಅಂತ. ಹಾಗೆ ನಮ್ಮ ಮಠದ ದೃಷ್ಟಿಯಿಂದ ನೀವೆಲ್ಲ ಲಕ್ಷ್ಮಿಯರು ಹೌದು ಮತ್ತು ಶಕ್ತಿ ಸ್ವರೂಪಿಣಿಯರು ಕೂಡ ಹೌದು ಅಂತ. ಹಾಗಾಗಿ ಅದನ್ನು ನಾವು ತುಂಬ ಸಂತೋಷವಾಗಿ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಮತ್ತೆ ಇನ್ನೊಂದು ವಿಷಯ ಪ್ರಸ್ತಾಪ ಆಯಿತು ಇಲ್ಲಿ, ಈ ಮನೆ ಮನೆ ಸಂಪರ್ಕದ ಅಭಿಯಾನ, ಅದೊಂದು ಕ್ರಾಂತಿ, ಅದು ಮೌನ ಕ್ರಾಂತಿ ಅದು. ಈಗ ನೋಡಿ, ರಸ್ತೆಗೆ ಇಳಿದು ಸಾವಿರಾರು ಮಾತೆಯರು ಏನು ದೊಡ್ಡ ಕಾರ್ಯಕ್ರಮ ಮಾಡಿ ಸಮಾವೇಶ ಮಾಡಿ ಆ ರೀತಿಯಲ್ಲಿ ಏನೂ ಆಗಲಿಲ್ಲ. ಅಲ್ಲಿ ದೊಡ್ಡ ಶಬ್ದವೇ ಬರಲಿಲ್ಲ. ಸಾವಿರಾರು ಮಾತೆಯರು ತಮ್ಮ ತಮ್ಮ ಮನೆಯಿಂದ ತಮ್ಮ ದೂರವಾಣಿಯನ್ನು ಬಳಸಿ ಸಂಪರ್ಕ ಮಾಡಿದರು. ಎಲ್ಲಿಂದ ಎಲ್ಲಿವರೆಗೆ ಸಂಪರ್ಕ ಮಾಡಿರುವಂಥದ್ದು? ಹುಬ್ಬಳ್ಳಿ ಮುಂಬೈಯವರೆಗೆ, ನಮ್ಮ ಹಳ್ಳಿಗಳಿಂದ ಪ್ರಾರಂಭ ಮಾಡಿ ಹುಬ್ಬಳ್ಳಿ ಮುಂಬೈಯವರೆಗೆ ಮನೆ ಮನೆಗಳ ಸಂಪರ್ಕ. ಪಾಪ ಅವ್ರು ಯಾರು ಇವರಿಗೆ ಪರಿಚಯ ಇಲ್ಲ, ಇವ್ರು ಯಾರು ಅಂತ ಅವ್ರಿಗೆ ಪರಿಚಯವೂ ಇಲ್ಲ. ಎಷ್ಟು ವಿಚಿತ್ರ ನೋಡಿ. ನೀವು ಇದನ್ನ ಕೆಲವು ಕಾಲದ ಹಿಂದೆ ಕಲ್ಪನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ನಿಮಗೆ ಗುರುತು ಪರಿಚಯ ಇಲ್ಲದವ್ರಿಗೆ ಫೋನ್ ಮಾಡ್ತೀರಾ? ನೀವು ಆಲೋಚನೆ ಮಾಡಿ. ಈ ಈ ಕಾಂಟೆಕ್ಸ್ಟ್ ಬಿಟ್ಬಿಡಿ, ಹೊರಗಡೆ ನಿಂತು ಆಲೋಚನೆ ಮಾಡಿ. ನಿಮಗೆ ಗುರುತ ಇಲ್ಲ, ಪರಿಚಯ ಇಲ್ಲ, ನೀವು ಅವರಿಗೆ ಹೋಗಿ ಭೇಟಿಯಾಗೋದಾದ್ರೆ ಬೇರೆ, ಅದೇ ಕಷ್ಟ. ಫೋನ್ ಮಾಡ್ತೀರಾ ಅಂತ ಮಾಡಿದಿರಲ್ಲ. ಸಾವಿರಾರು ಫೋನ್ಗಳು, ಒಂದೆರಡು ಫೋನ್ ಅಲ್ಲ, ಸಾವಿರಾರು ಫೋನ್ಗಳು. ಅಂದ್ರೆ ಮಠವೇ ಪರಿಚಯ, ಬೇರೆ ಪರಿಚಯ ಬೇಕಾಗಿಲ್ಲ ಅಂತ. ಅದ್ರ ಹಿಂದೆ ದೊಡ್ಡ ತತ್ವ ಇದೆ. ಈ ನಾನು ಯಾರು ಎಂಬುದು ಮುಖ್ಯವೇ ಇಲ್ಲ ಅಂತ. ನಾನು ಮಠದ ಸೇವಕ, ಮಠದ ಸೇವಕಿ. ಕಾಲ ಹೇಗೆ ಬಂದಿದೆ ಅಂದ್ರೆ ಇಷ್ಟು ಸಾಕಾಗ್ತದೆ ಅಂತ. ನೀವು ಮಾತಾಡ್ಬೋದು ಮುಂದಕ್ಕೆ, ನಿಮ್ಮ ಮೇಲೆ ವಿಶ್ವಾಸ ಇಡ್ತಾರೆ ಅವರು. ಅವರಿಗೂ ಕಷ್ಟ ಇದೆ, ನೀವು ಯಾರಿಗೆ ಫೋನ್ ಮಾಡ್ತೀರಾ, ಅವ್ರಿಗೆ ನೀವು ಯಾರು ಅಂತ ಗೊತ್ತಿಲ್ಲ. ಅವ್ರು ಯಾಕೆ ನಿಮಗೆ ಉತ್ತರ ಕೊಡಬೇಕು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಥವಾ ನಿಮ್ಗೆ ಸ್ಪಂದಿಸಬೇಕು? ಅವರು ಯಾಕೆ ಸ್ಪಂದಿಸ್ತಾರೆ ಅವರು ಅಂದರೆ ಆ ಒಂದು ಶಬ್ದ ಅಂತ, ಮಠ ಎನ್ನುವ ಒಂದು ಶಬ್ದ ಆ ಕೆಲಸ ಮಾಡಿಸ್ತದೆ ಅಲ್ಲಿ. ನಿಮ್ಮ ಪರಿಚಯವನ್ನೇ ಕೇಳೋದಿಲ್ಲ ಅವರು, ನೀವು ಯಾರು ಅಂತ ಬೇಕಾಗಿಲ್ಲ. ಇಂತಹದೊಂದು ತತ್ವದ ಸಾಕ್ಷಾತ್ಕಾರ ನೀವು ಮಾಡಿಸಿದ್ದೀರಿ, ಏನೂ ಬೇಕಾಗೋದಿಲ್ಲ. ಮಠದ ಒಂದು ಪಹಚಾನು ಅದು ಸಾಕು ಎಂಬುದನ್ನು ನೀವು ತೋರಿಸಿದ್ದೀರಿ. ಆದರೆ ಇದು ಇದೆ, ಈ ಶಕ್ತಿ ಮಠಕ್ಕೆ ಯಾವತ್ತೂ ಇದೆ. ಯಾರಾದರೂ ಅದನ್ನು ಅಭಿವ್ಯಕ್ತ ಮಾಡುವಂತಿರ್ಬೇಕು, ಯಾರಾದರೂ ಅದನ್ನು ತೋರಿಸ್ಕೊಡುವಂತಿರ್ಬೇಕು. ನೀವು ತೋರಿಸ್ಕೊಟ್ಟಿದ್ದೀರಿ. ಮತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಾವೇನು ನಿಮ್ಗೆ ಆದೇಶ ಮಾಡಿದ್ದಲ್ಲ ಈ ಕೆಲಸ ಮಾಡಿ ಅಂತ.
ಇದು ಸ್ವಯಂ ಪ್ರೇರಣೆ. ನಿಮಗ ನೀವೇ ನೀವಾಗಿ ಹೀಗೆ ಮಾಡಬಹುದು ನಾವು ನಾವು ಎಂಬುದನ್ನು ತಿಳಿದು ಈ ಕೆಲಸ ನೀವು ಮಾಡಿದಿರಿ, ಬಹಳ ಚೆನ್ನಾಗಿ ಮಾಡಿದಿರಿ. ಗುರುಕುಲದ ಪರವಾಗಿ ಎಷ್ಟು ಮಂದಿಯನ್ನು ತಲುಪಿದಿರಿ ನೀವು, ಎಷ್ಟು ಮಂದಿಯನ್ನು ತಲುಪಿದಿರಿ. ಎರಡು ಸಂಗತಿಗಳು ಆದವು ಅಲ್ಲಿ. ಒಂದು ಕಡೆಯಿಂದ ಗುರುಕುಲದ ಒಂದು ಒಂದು ಪ್ರಸಾರದ ಕಾರ್ಯಕ್ರಮ ಅದು ಆಯಿತು. ಇನ್ನೊಂದು ಕಡೆಯಿಂದ ಈ ಕೊರೋನಾ ಮಹಾಮಾರಿಯ ಮಧ್ಯದಲ್ಲಿ ಯೋಗಕ್ಷೇಮದ ವಿಚಾರಣೆ. ಮಠದ ಪರವಾಗಿ ತಾಯಿಯೊಬ್ಬಳು ಫೋನ್ ಮಾಡಿ ನೀವು ಹೇಗಿದ್ದೀರಿ ಅಂತ ಕೇಳ್ತಾರೆ, ನಿಮಗೆ ಏನಾದ್ರು ತೊಂದರೆ ಆಗಿದೆಯಾ ಅಂತ ಕೇಳ್ತಾರೆ, ಏನಾದರೂ ನೆರವು ಬೇಕಾ ನಿಮಗೆ ಅಂತ ಕೇಳ್ತಾರೆ. ಎಂತಹದ್ದೊಂದು ವಾತಾವರಣ ಸೃಷ್ಟಿ ಮಾಡಿದಿರಿ ನೀವು. ಅದರ ಶ್ರೇಯಸ್ಸು ಮುಂದೆ ಪೀಠಕ್ಕೆ ಸಲ್ಲುವಂಥದ್ದು. ನೀವೇ ಹಾಗೆ ಒಂದು ಕರೆ ಮಾಡಿದ ಕಾರಣ ಎಷ್ಟು ಮಂದಿ ಮಠದ ಬಗ್ಗೆ ಕೃತಜ್ಞರಾಗ್ತಾರೆ, ಮಠದ ಬಗ್ಗೆ ಒಂದು ಸದ್ಭಾವನೆ ತಾಳ್ತಾರೆ, ನಮ್ಮನ್ನು ವಿಚಾರಿಸ್ಕೊಂಡ್ರು ಅನ್ನೋ ಭಾವ ಬರ್ತದೆ ಅವರಿಗೆ. ಅದು ಉಂಟು ಮಾಡುವಂಥ ಶಕ್ತಿ ಎಷ್ಟು ದೊಡ್ಡದು. ಸುಮ್ಮನೆ ನಿಮ್ಮನ್ನು ಶಕ್ತಿ ಸ್ವರೂಪಿಣಿಯರು ಅಂತ ಹೇಳಲಿಲ್ಲ ನಾವು. ಎಷ್ಟು ದೊಡ್ಡ ಶಕ್ತಿಯನ್ನು ಕೊಡ್ತದೆ ಮುಂದೆ ಬರುವ ದಿನಗಳಲ್ಲಿ ಅದು ಅಂತ. ಎರಡೂ ಕೆಲಸ ಆಯಿತು. ಒಂದು ಕಡೆಯಿಂದ ಯೋಗಕ್ಷೇಮದ ವಿಚಾರಣೆ, ಇನ್ನೊಂದು ಕಡೆಯಿಂದ ಗುರುಕುಲದ ಪರವಾದ ಒಂದು ಅಭಿಯಾನ. ಎಷ್ಟು ಮಂದಿಗೆ ಗುರುಕುಲದ ಬಗ್ಗೆ ನೀವು ತಿಳುವಳಿಕೆಯನ್ನು ಕೊಟ್ರಿ ಈ ಸಂದರ್ಭದಲ್ಲಿ. ಇವತ್ತು ಗುರುಕುಲದ ಪ್ರವೇಶದ ಬಗ್ಗೆ ಅನೇಕ ಬಾರಿ ಪ್ರಸ್ತಾಪ ಮಾಡಿದೆ ನಾನು. ನಮ್ಮ ರಾಜ್ಯದಲ್ಲಿ ಅತ್ಯಂತ ಇಷ್ಟು ಪ್ರವೇಶಾತಿ ಬೇರೆ ಕಡೆ ಇಲ್ಲ ಅಂತ ಅನ್ನುವಷ್ಟು ದೊಡ್ಡ ಪ್ರಮಾಣದ ಪ್ರವೇಶಾತಿ ಆಗಿದೆ ನಮ್ಮಲ್ಲಿ. ಅದಕ್ಕೆ ಒಂದು ದೊಡ್ಡ ಕಾರಣ, ಮುಖ್ಯ ಕಾರಣ ನೀವುಗಳಾಗಿದ್ದೀರಿ, ತಾಯಂದಿರಾಗಿದ್ದೀರಿ. ನಿಮ್ಮ ಸಂಪರ್ಕ ಅಭಿಯಾನಗಳು ಕಳೆದ ವರ್ಷ ನೀವು ಮಾಡಿದ್ದು, ಈ ವರ್ಷ ನೀವು ಮಾಡಿದ್ದು. ಯಾಕೆಂದ್ರೆ ವಿಷಯ ಗೊತ್ತಾಗಬೇಕಲ್ಲ. ಈ ಗುರುಕುಲದ ಪರವಾಗಿ ದೊಡ್ಡ ಆ ರೀತಿಯ ಒಂದು ಪ್ರಚಾರದ ಒಂದು ಅಭಿಯಾನ ನಡೆದಿಲ್ಲ. ವಿಷಯ ಗೊತ್ತಾಗಬೇಕಲ್ಲ, ಗೊತ್ತಾಗುವಂತ ಮಾಡಿರ್ತಕ್ಕಂಥವ್ರು ನೀವು. ಇದು ಒಂದು. ಆಮೇಲೆ ಆ ಬನಶಂಕರಿಯ ದೀಪದ್ದೊಂದು ನಾವು ಅದು ಅದನ್ನ ಮರೆಯುವ ಹಾಗೆ ಇಲ್ಲ. ಆರೇಳು ವರ್ಷವೇ ಆಯಿತು, ಆರು ವರ್ಷ ಅಂತ ದಾಟಿದೆ ಬಹುಶಃ. ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕು ಅಲ್ಲಿಂದ ಶುರು ಮಾಡಿ ಆರೇಳು ವರ್ಷವೇ ಆಗಿದೆ. ಅದಕ್ಕೆ ಸಮಾರೋಪ ಎಲ್ಲ ಆಗಿದೆ. ಆದರೆ ಸಮಾರೋಪ ಆದಮೇಲೆ ಮತ್ತೆ ಮುಂದುವರೆದಿದೆ ದೀಪ ಹಚ್ಚೋದು, ಅದೇನು ನಿಂತಿಲ್ಲ. ಈಗಲೂ ಕೂಡ ತಾಯಿಯ ದಿನಗಳಲ್ಲಿ ದೀಪ ಹಚ್ಚುವಂಥ ಕಾರ್ಯ ಕಾರ್ಯಕ್ರಮಗಳು ಈಗಲೂ ಕೂಡ ನಡೀತಾ ಇದೆ. ಮಠದ ದೀಪವು ಆರಬಾರದು ಎಂಬ ಕಾರಣಕ್ಕೆ ಬನಶಂಕರಿಯಲ್ಲಿ ದೀಪ, ಮಠದಲ್ಲಿ ದೀಪ ಆರಬಾರದು ಎಂಬ ಒಂದು ಮಹದುದ್ದೇಶದಿಂದ ತಾಯಿ ಬನಶಂಕರಿಯ ಸನ್ನಿಧಿಯಲ್ಲಿ ತಾಯಿಂದಿರು ದೀಪ ಹಚ್ಚುತ್ತಾರೆ. ಎಷ್ಟು ಒಂದು ರೋಮಾಂಚನ ಉಂಟು ಮಾಡುವಂಥದ್ದು, ಮನಸ್ಸಿಗೆ ಒಂದು ಸಮಾಧಾನ ತರ್ತಕ್ಕಂಥದ್ದು ನೋಡಿ ಅಂತ. ಹಾಗಾಗಿ ಇದು ನಾವು ಒಂದು ಎರಡೋ ಮೂರೋ ನಾವು ಎತ್ಕೊಂಡ್ರು ನಾವು ಅದನ್ನು. ಆದರೆ ಇಂಥದ್ದು ಎಷ್ಟು ಉದಾಹರಣೆಗಳಿದೆ, ಎಷ್ಟು ಬೇಕಾದರೂ ಉದಾಹರಣೆಗಳಿದೆ ತಾಯಂದಿರು ಸೇವೆ ಮಾಡ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ಗೋಸ್ವರ್ಗದಲ್ಲಿ ನಡೀತಾ ಇರೋ ಸೇವೆ ಇರ್ಬೋದು, ಮಾತೃತ್ವ ಅಡಿಯಲ್ಲಿ ಗೋಸ್ವರ್ಗಕ್ಕೆ ಎಂಥ ಚೈತನ್ಯವನ್ನು ನೀವು ಕೊಟ್ಟಿದ್ದೀರಿ ಮತ್ತು ಒಂದು ಉದಾಹರಣೆ ಮಾಡಿಕೊಟ್ಟಿದ್ದೀರಿ. ಇವತ್ತು ನಿನ್ನೆ ಮೊನ್ನೆ ನಿನ್ನೆ ಒಂದೊಂದು ವಲಯ ಸಭೆಯಲ್ಲಿ ಮಂಡಲ ಮಂಡಲ ಸಭೆಯಲ್ಲಿ ನಾವು ಅದನ್ನು ಪ್ರಸ್ತಾಪ ಮಾಡಿದ್ವಿ.
ಅಲ್ಲಿ ಬಂತು. ಅಲ್ಲಿ ಈ ಮಾತೃತ್ವ ರೀತಿಯಲ್ಲಿ ವಿದ್ಯಾರ್ಥಿಗಳದ್ದು ಒಂದು ಸಂಘಟನೆ ಮಾಡಿ ಗುರುಕುಲದ ಪರವಾಗಿ ಯಾಕೆ ಒಂದು ಇದು ಒಂದು ಸಂಘಟನೆ ಮಾಡಬಾರ್ದು ಅಂತ ಒಂದು ಸಲಹೆ ಬಂತು. ನಾವು ಕೂಡಲೇ ಅಲ್ಲೇ ಒಂದು ತಾಯಂದಿರು ನಮ್ಮ ಮಾತೃಶಾಖೆಯ ಜವಾಬ್ದಾರಿ ಜನರು ಕೂತು ಕೂತು ಕೂತಿದ್ರು. ಅವರಿಗೆ ನಾವು ಕೂತ್ ಕೂಡಲೇ ಹೇಳಿದ್ವು, ನೋಡಿ ನೀವು ಮೇಲ್ಪಂಕ್ತಿ ಆದ್ರಿ ಈಗ ಅಂತ, ಉದಾಹರಣೆ ಆದ್ರಿ. ಮಾತೃತ್ವನ ಹಾಗೆ ಒಂದು ಸಂಘಟನೆ ಯಾಕೆ ಮಾಡಬಾರದು? ಮಾತೃತ್ವ ಯಶಸ್ವಿ ಅನ್ನೋದಕ್ಕೆ ಬೇರೆ ಉದಾಹರಣೆ ಬೇಕಾಗಿಲ್ಲ ಅಂತ. ಇವತ್ತೊಂದು ಮಾದರಿಯಾಗಿದೆ, ಅದ್ರ ಹಾಗೆ ಯಾಕೆ ಮಾಡಬಾರ್ದು ಎನ್ನುವಂತೆ ಆಗಿದೆ. ಹಾಗಾಗಿ ಎಷ್ಟು ದೂರ ನೀವು ಬಂದಿದ್ದೀರಿ, ಶಕ್ತಿಯಾಗಿದೆ. ನಾವು ನಿಮ್ಮ ಮೇಲಿಟ್ಟ ಭರವಸೆಯನ್ನು ನೀವು ಹುಸಿ ಮಾಡಿಲ್ಲ, ನಂಬಿಕೆಯನ್ನು ಹುಸಿ ಮಾಡಿಲ್ಲ. ನಾವು ಐದು ನಿರೀಕ್ಷೆ ಮಾಡಿದ್ರೆ ನೀವು ಹತ್ತು ಕೆಲಸ ಮಾಡಿರ್ತೀರಿ. ಆ ರೀತಿಯಲ್ಲಿ ಇದು ನಡೀತಾ ಇದೆ. ಅದಕ್ಕಾಗಿ ನಾವು ತುಂಬ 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 ಸಂತೋಷಪಟ್ಟಿದ್ದೇವೆ. ನಾವು ನಮ್ಮ ತಲೆಮಾರಿನಲ್ಲಿ ಮಾಡಿದ ಕಾರ್ಯಗಳು ಅಂತ ಕೆಲವು ಉಳ್ಕೊಳ್ಬೋದು. ಈಗ ವಿಶ್ವವಿದ್ಯಾಪೀಠ ಇರ್ಬೋದು, ಗೋಸ್ವರ್ಗ ಇರ್ಬೋದು, ವಿಶ್ವ ಗೋಸಮ್ಮೇಳನ ಇರ್ಬೋದು, ರಾಮಾಯಣ ಮಹಾಸತ್ರ ಇರ್ಬೋದು, ಇದೆಲ್ಲ ಇವರ ಕಾಲದಲ್ಲಿ ಆಯಿತು ಅನ್ನೋದು ಉಳ್ಕೊಳ್ಬೋದು. ಆದರೆ ಎಲ್ಲಕ್ಕಿಂತ ಮಿಗಿಲಾದ ಒಂದು ಯಾರು ಗುರುತಿಸ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದ ಯಾವುದು ಅಂದರೆ ಈ ಮಾತೃಶಕ್ತಿಯ ಜಾಗರಣೆ ಇದೆಯಲ್ಲ, ಇದು ಈ ಯಾವುದಕ್ಕೂ ಕಡಿಮೆ ಅಲ್ಲ. ಈ ಬೇರೆ ಮಹತ್ ಕಾರ್ಯಗಳು ಅಂತ ಯಾವುದಿದೆ, ಇದು ಯಾವುದಕ್ಕೂ ಕಡಿಮೆ ಇಲ್ಲದಿರೋ ಮಹತ್ ಕಾರ್ಯ ಯಾವುದು ಅಂದರೆ ಮಾತೃಶಕ್ತಿಯ ಜಾಗರಣ, ತಾಯಿಂದಿರ ಒಂದು ಸಂಘಟನೆ ಅನ್ನೋದು ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ನೀವು ಅದನ್ನು ಮುಂದುವರಿಸಬೇಕು ಎಂಬುದಾಗಿ ಈ ಕಾರ್ಯಗಳು ಅವಿಚ್ಛಿನ್ನವಾಗಿ ಇದೇ ರೀತಿಯಾಗಿ ಮುಂದುವರೆದು ಬರಬೇಕು. ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ನೀವು ಸಾಧನೆ ಮಾಡಬೇಕು. ಮಹಿಷಾಸುರ ಮರ್ದಿನಿಯ ಹಾಗೆ, ದೇವಜಾತ ದುರ್ಗೆಯ ಹಾಗೆ ಯಾವ ಕಾರ್ಯವೂ ಒಟ್ಟು ಸಮಾಜದಿಂದ ಸಾಧ್ಯವಾಗಲಿಲ್ವೋ, ಯಾವ ಕಾರ್ಯವೂ ಮಹನೀಯರ ಕೈಯಿಂದಲೂ ಸಾಧ್ಯವಾಗಲಿಲ್ವೋ ಅಂಥ ಕಾರ್ಯಗಳು ಕೂಡ ನಿಮ್ಮ ಕೈಯಿಂದ ನೆರವೇರಲಿ, ಸಾಧ್ಯವಾಗಲಿ ಎಂಬುದಾಗಿ ಆಶಿಸಿ ನಿಮಗೆಲ್ಲರಿಗೂ ವಿಶೇಷವಾದ ಆಶೀರ್ವಾದಗಳನ್ನು ನೀಡ್ತಾ ಮಾತೃ ಸಮಾವೇಶವನ್ನು ಮುಂದೆ ಮಾಡಿ ಅಶೋಕಿಯಲ್ಲಿ ಮಾಡುವಂಥ ಪ್ರಸ್ತಾಪ ಇದೆ. ಇಲ್ಲಿ ಕೊರೋನಾ ಕಾರಣಕ್ಕೆ ದೊಡ್ಡ ರೀತಿಯಿಂದ ಮಾತೃ ಸಮಾವೇಶ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗಲಿಲ್ಲ. ಅದು ಸಣ್ಣ ರೀತಿಯಿಂದಲೂ ಸಣ್ಣ ರೀತಿಯಿಂದಲೂ ಕೂಡ ಹೀಗಿರ್ತದೆ ನಮ್ಮಲ್ಲಿ, ಅಂದರೆ ಇಲ್ಲ ಅಂದರೂ ಹೇಗಿರ್ತದೆ ಅದು ಅಂತ, ಇದೆ ಅಂದರೆ ಹೇಗಿರಬೇಕು ಅದು ಅಂತ. ಹಾಗಾಗಿ ಅಷ್ಟು ಒಳ್ಳೆ ರೀತಿಯಿಂದ ನೀವು ಸ್ಪಂದಿಸ್ತೀರಿ ಯಾವಾಗಲೂ. ಮತ್ತು ಆ ಮಾತೆಯರಿಗೋಸ್ಕರವಾಗಿ ಯಾರಿಗೆ ಇವತ್ತಿಲ್ಲಿ ಉಪಸ್ಥಿತಿ ಇರಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂಥವರಿಗಾಗಿ ಕೂಡ ನಮ್ಮ ಮನಸ್ಸು ಕೂಡ ಅವರಿಗಾಗಿ ಮಿಡಿತಿದೆ. ಅಂಥ ಅನೇಕ ತಾಯಂದಿರು ಪಾಪ ಮಹನೀಯರು ಹಾಗಲ್ಲ, ಮಹನೀಯರಿಗೆ ಬಂಧನಗಳಿರೋದಿಲ್ಲ. ಅವರು ಎಲ್ಲಿ ಅಂದ್ರಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅದು ಲಾಗಾಯ್ತು ಅಂದ್ರೆ ರೂಢಿ ಬಂದ್ಬಿಟ್ಟಿದೆ ಈಗ, ಇವತ್ತು ನಿನ್ನೆ ಅಂತೆಲ್ಲ. ಪಾಪ ತಾಯಂದಿರಿಗೆ ಹಾಗಲ್ಲ, ನೂರಾರು ಬಂಧನಗಳು, ಕಾಣುವ ಬಂಧನಗಳು, ಕಾಣದೇ ಇರುವಂಥ ಬಂಧನಗಳು. ಅದು ಬರಬೇಕು ಅಂದರೆ ಬರೋಕ್ಕೆ ಸಾಧ್ಯ ಆಗೋದಿಲ್ಲ, ಮಾಡಬೇಕು ಅಂದರೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಎಷ್ಟೋ ಅಡೆತಡೆಗಳು ಅಂತ. ಅದರ ಮಧ್ಯದಲ್ಲಿ ಎಷ್ಟು ಸೇವೆ, ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಎಷ್ಟು ಜನ ಇವತ್ತು ಮಾತೆಯರು ಅಥವಾ ಈ ನಮ್ಮ ಮಾತೃವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ಮಿಡಿತಾ ಇದ್ದಾರೋ ಏನೋ ಗೊತ್ತಿಲ್ಲ. ನಾನು ಹೋಗ್ಬೇಕಾಗಿತ್ತು, ನಾನು ಇರ್ಬೇಕಾಗಿತ್ತು ಇವತ್ತು, ನನಗೆ ಆ ಭಾಗ್ಯ ಇಲ್ಲದೆ ಹೋಯಿತು ಅಂತ ಬೇಸರ ಮಾಡ್ಕೊಂಡಿರ್ತಾರೆ. ಅವರಿಗೆಲ್ಲ ವಿಶೇಷವಾದ ಆಶೀರ್ವಾದಗಳನ್ನು ಇಲ್ಲಿಂದ ಹೇಳ್ತಾ, ಭಗವಂತ ನಿಮ್ಮ ಕೈಯಿಂದ ದೊಡ್ಡ ಕಾರ್ಯವನ್ನು, ದೊಡ್ಡ ದೊಡ್ಡ ಕಾರ್ಯವನ್ನು ಮಾಡಿಸಲಿ ಮತ್ತು ನಿಮಗೂ ಶ್ರೇಯಸ್ಸನ್ನು ಮಾಡಲಿ. ನಿಮ್ಮ ಮನೆಯ ದೀಪಗಳು ಆರಬಾರದು, ನಿಮ್ಮ ಬದುಕು ಅದು ಬೆಳಕಾಗಿರಬೇಕು, ಅದು ಹೊಸದಾಗಿರಬೇಕು, ಅದು ತಂಪಾಗಿರಬೇಕು. ಆ ಆಶೀರ್ವಾದವನ್ನು ಬಹಳ ವಾತ್ಸಲ್ಯದಿಂದ, ನಿಮ್ಮೆಲ್ಲರ ಮೇಲಿನ ಬಹಳ ಅಭಿಮಾನದಿಂದ ಈ ಆಶೀರ್ವಾದವನ್ನು ನೀಡ ಬಯಸ್ತೇವೆ. ನಿಮಗೆಲ್ಲರಿಗೂ ಶ್ರೇಯಸ್ಸಾಗಲಿ, ನಿಮ್ಮ ಮೂಲಕ ಸಮಾಜಕ್ಕೂ ದೇಶಕ್ಕೂ ಜಗತ್ತಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ.